Welcome back to Prasannadhanush YouTube channel guys. ಸದ್ಯಕ್ಕೆ ನಾವಿವಾಗ ಕುವೆಂಪು ಅವರ ಮನೆಯಿಂದ ಡೈರೆಕ್ಟಾಗಿ ನಾವು shivamoggaಕ್ಕೆ ಬಂದ್ವಿ. ಸೊ ಕುವೆಂಪು ಅವ್ರ ಮನೆಯಿಂದ shivamoggaಕ್ಕೆ ಹೆಚ್ಚು ಕಮ್ಮಿ 70 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವಿವಾಗ ಉಳ್ಕೊಂಡಿರುವಂಥ ಹೋಟ್ಲ್ ಬಂದುಬಿಟ್ಟು ಮಲ್ನಾಡ್ ಗೇಟ್ವೇ ಅಂತ. ಸೊ ನೀವು ನೋಡ್ಬೋದು, ಆ್ಯಕ್ಚುಲಿ ನಮಗೆ ಹೋಟೆಲ್ ಸಿಗೋದು ತುಂಬ ಕಷ್ಟ ಆಯಿತು. ಯಾಕಂತಂದರೆ ನಾವು ಬಂದಿರೋದು ವೀಕೆಂಡ್ ಕಾರಣಕ್ಕೋಸ್ಕರ ತುಂಬ ಪ್ರೀ ಬುಕ್ ಮಾಡ್ಕೊಂಡಿದ್ದಾರೆ. ನಾನು shivamogga ಏನೋ ಅಂತ ಅಂದ್ಕೊಂಡಿದ್ದೆ, ತುಂಬ ಡೆವಲಪ್ ಆಗಿದೆ ಗೈಸ್ ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದು, ಹೋಟೆಲ್ಸ್ಗಳಾಗಿರ್ಬೋದು, ಒಂದು ಲಾಡ್ಜ್ಗಳಾಗಿರ್ಬೋದು, ಎಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂದರೆ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ ನನಗೆ. ಸೊ ನಾವೇನು ಮಾಡಿದ್ವಿ, ಇಲ್ಲಿ ಬಂದು ಒಂದು ಆ್ಯಕ್ಚುಲಿ ನಮ್ಮ ರೂಮ್ ಪ್ರೈಸ್ ಬಂದುಬಿಟ್ಟು 3K ಆಯಿತು. ನಾನು ಸ್ಟಾರ್ಟಿಂಗು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅಂದ್ಕೊಂಡೆ. ಬಟ್ ಎನಿವೇಸ್ ನಾನು ಒಳಗಡೆ ಹೋಗಿ ಲಿಫ್ಟ್ ಇರೋದೆಲ್ಲ ನೋಡಿದ್ಮೇಲೆ ನನಗನ್ನಿಸ್ತು ವರ್ತ್ ಅಂತ ಅನ್ನಿಸ್ತು ಆ್ಯಕ್ಚುಲಿ ನನಗೆ. ಸೊ ಗೈಸ್, ನಾವಿವಾಗ ಲಿಫ್ಟ್ ಒಳಗಡೆ ಬಂದು ಸೊ ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ. ಗೈಸ್, ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ನಾವು ಇದೇ ರೀತಿಯೇ ಬೇರೆ ಬೇರೆ ಕಡೆ ಹೋಗಿ ವ್ಲಾಗ್ಗಳನ್ನ ಮಾಡ್ತಾ ಇರ್ತೀವಿ. ಸೊ ತುಂಬ ಜನಕ್ಕೆ ಬೇರೆಯವರು ಯಾರೂ ಮಾಡದೇ ಇರೋದು, ಕಂಟೆಂಟ್ ಮಾಡ್ದಿಲ್ಲದನ್ನೆಲ್ಲ ಸಪೋರ್ಟ್ ಮಾಡ್ತೀರಾ, ಬಟ್ ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತೀವಿ. ದಯವಿಟ್ಟು ಆದಷ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಬೇಕು. ಸೊ ಬನ್ನಿ ಗೈಸ್, ಇವಾಗ ನಾವು ನಮ್ಮ ರೂಮಿಗೆ ಹೋಗೋಣ. 101 ಈ ಕಡೆ ಬಾ.
101.
ಬಿಡಿ ಬಿಡು, ಲೈಟ್ ಅನ್ನು ಹಾಕು. Yes. So guys, this is our room. And first ಬರ್ತಾ ಇದ್ದಂಗೆ I show you washroom. <laughs> So washroom, and this is our shower.
ಓ ಚೆನ್ನಾಗಿದೆ.
ಇದು ಓಪನ್ ಮಾಡು ಇಲ್ಲ box. You should open this, you should show it to viewers. ಇದು ಖಾಲಿ ಇದೆ,
ಇಲ್ಲಿ ಖಾಲಿ ಇದೆ. ಲಾಸ್ಟ್ ಟೈಮು ಏನೋ ಕೊಟ್ಟಿದ್ರೆ ಏನೇನೋ ಓ
ಓವನ್, ಗೋದ್ರೇಜ್ ಓವನ್ ಕೊಟ್ಟಿದ್ರೆ ಈ ಸತಿ ಕೊಟ್ಟಿಲ್ಲ. ಈ ಸದ್ಯಕ್ಕೆ ಇಷ್ಟು ಸಿಕ್ಕಿದೆ ದೊಡ್ಡ ವಿಷಯ ಇವಾಗ. ಎಸ್ ಗೈಸ್,
ವಾಟರ್ ಬಾಟಲ್ ಕೊಟ್ಟಿದ್ದಾರೆ.
ಒಂದು ವಾಟರ್ ಬಾಟಲ್ಸ್ ಆ್ಯಂಡ್ ಇದಕ್ಕೆ ಟೀ ಪುಡಿ, ಕಾಫಿ ಪುಡಿ, ನೆಸ್ಕಫೆ ಎಲ್ಲ ಕೊಟ್ಟಿದ್ದಾರೆ. ಅಮೂಲ್ ಅವ್ರು ನೋಡ್ಬೋದು. So
ಗೈಸ್, ನಾನಂತೂ ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ಡ್ರೈವ್ ಮಾಡಿ ಮಾಡಿ ಮಾಡಿ.
and this is our room ನೋಡ್ಬೋದು. ಸೊ ಇದು ನಮ್ಮ ರೂಮು. ಇದು AC ಬರುತ್ತೆ ನೋಡಿ ಇಲ್ಲಿಂದ.
ಚೆನ್ನಾಗಿತ್ತು.
And this is our room.
Peace.
ವರ್ತಿದೆ ಗೈಸ್, ಆ್ಯಕ್ಚುಲಿ ವರ್ತಿದೆ ಅಮೌಂಟಿಗೆ 3K. So ಚೆನ್ನಾಗಿದೆ ರೂಮು ಮತ್ತು AC, TV, so ಎಲ್ಲ ಚೆನ್ನಾಗಿದೆ.
ಸೊ ಆಚೆ ಕಡೆ ವಿಂಡೋ ಕೂಡ ಕಾಣಿಸುತ್ತೆ ನಿಮಗೆ actually road side.
ಇದು ಆ್ಯಕ್ಚುಲಿ ಹೊಸ Hotel ಅಂತೆ. ಸೊ ರೀಸೆಂಟಾಗಿ ಓಪನ್ ಆಗಿದೆ ಅಂತೆ. ಸೊ ಏನದು ಹೆಸರು?
It's called Malnad Gateway.
Malnad gateway. City ಒಳಗಡೆನೇ ಇದೆ, shivamogga city ಒಳಗಡೆನೇ ಇದೆ ಮಲ್ನಾಡ್ ಗೇಟ್ವೇ ಅಂತ. ಸೊ 3K ಕೊಡ್ಬೋದು ಆರಾಮಾಗಿ, ಚೆನ್ನಾಗಿದೆ ಹೋಟೆಲ್. ನೋಡಿ ಈ ಕಡೆ ನೋಡಿದ್ರೆ ಮೈನ್ ರೋಡ್ ಇದೆ. ಸೊ ಅಲ್ಲಿ ನೋಡಿ ಫ್ರಿಡ್ಜ್ ಇದೆ, mini fridge.
ಚೆನ್ನಾಗಿದೆ ಅಲ್ವಾ?
So guys, this is the fridge. Okay, so guys, ತುಂಬ ಹೊಟ್ಟೆ ಹಸಿತಾ ಇದೆ ಇವಾಗ. ಹೇಳ್ಬಿಡು ಏನು ಮಾಡೋದು, ಊಟಕ್ಕೆ ಏನು ಮಾಡೋಣ ಇವಾಗ?
ಸೊ ಊಟ ಹೋಗ್ಬೇಕು ಹೊರಗಡೆ ತಿನ್ನೋಕ್ಕೆ.
ಒಳಗಡೆ ಹೋಗೋಣ. ಸೊ ಆ್ಯಕ್ಚುಲಿ ಇಲ್ಲಿ ವೆಜ್ ಅಂತ ಇದೆ, ಬಟ್ ನನಗೆ ಗೊತ್ತಿಲ್ಲ ನಾನ್ ವೆಜ್ ಸಿಗುತ್ತಾ ಇಲ್ವಾ ಅಂತ, ಅದಕ್ಕೋಸ್ಕರ ಆಚೆ ಹೋಗೋಣ.
ಆಚೆ ಹೋಗೋಣ, ಆಚೆ ಹೋಗಿ ತಿನ್ಕೊಂಬರೋಣ, ಇಲ್ಲಿ ಬೇಡ.
Okay, so guys, let's go. ಝೊಮ್ಯಾಟೊನೂ ಬರ್ತಿದೆ ಆ್ಯಕ್ಚುಲಿ, ಝೊಮ್ಯಾಟೊನೂ ಬುಕ್ಕಿಂಗ್ ಇದೆ, ನೋಡ್ಬೋದು ನೀವು.
ನೋಡಿ shivamogga ಎಷ್ಟು ಇಂಪ್ರೂವ್ ಆಗಿದೆ. ಝೊಮ್ಯಾಟೊ ಇದೆ, ಸ್ವಿಗ್ಗಿ ಇದೆ. ಸೊ ಅವಾಗೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಇರ್ತಿರಲಿಲ್ಲ, ಇವಾಗ ಎಲ್ಲ ಕಡೆನೂ ಸ್ವಿಗ್ಗಿ ಝೊಮ್ಯಾಟೊ ಇದೆ. ಆನ್ಲೈನ್ ಡೆಲಿವರೀಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಚೆನ್ನಾಗಿದೆ. So we can order food from here itself only. Guys, ಇನ್ನೂ ಲಗೇಜು ಕಾರಲ್ಲೇ ಸ್ವಲ್ಪ ಇತ್ತು, ಅದನ್ನು ತೊಗೊಂಬರೋಣ ಅಂತ ಕೆಳಗಡೆ ಹೋಗಿದ್ವಿ. ಆಮೇಲೆ ಅಮ್ಮಂಗೆ ಇನ್ನೊಂದು ಬೆಡ್ ಎಕ್ಸ್ಟ್ರಾ ಬೇಕಿತ್ತು, ಅದನ್ನು ಕೇಳೋಕ್ಕೆ ಅಂತಲೂ ಹೋಗಿದ್ವಿ. ಅದನ್ನು ಹೇಳ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀವಿ ಇವಾಗ.
ಹಾಂ, ಫುಡ್ ಮೇ ನಾನ್ ವೆಜ್ ನಹಿ है ನಾ? ನಾನ್ ವೆಜ್ है? ಹಾಂ ಠೀಕ್. ಇಲ್ಲಪ್ಪ, ನಾನ್ ವೆಜ್ ಐತೆ, ನಾನು ಹೇಳಿದ್ದಾನೆ. ಹ್ಞೂ
ಅಂದ್ರೆ ಮಾಡ್ಬೋದಿತ್ತು.
ಬಿಡು ಬಿಡು. ಗೈಸ್, ಫೈನಲಿ ರೂಮ್ ಕಡೆ ಒಳಗಡೆ ಎಂಟ್ರಿ ಆದ್ವಿ. ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಕುತ್ಕೊಂಡಿದ್ದೀವಿ ಇವಾಗ. ಇನ್ನೂ ಊಟ ಕೂಡ ಮಾಡಿಲ್ಲ. ಸೊ ಊಟ ಏನಪ್ಪ ಅಂತಂದ್ರೆ ಇಲ್ಲೇ ಆರ್ಡರ್ ಮಾಡ್ಬೋದಾಯಿತು, ಬಟ್ ನಮ್ಗೆ ಯಾಕೋ ಇವ್ನು ಬಂದ ತಕ್ಷಣ ಏನೋ ಕೊಬ್ಬರಿ ಎಣ್ಣೆ ಸ್ಮೆಲ್ ಬಂತು ಅಂತ ಔಟ್ಸೈಡಿಂದ ಆರ್ಡರ್ ಮಾಡ್ಕೊಂಡೆ.
ನನಗೆ ಬಂದ ತಕ್ಷಣ ಹಂಗೆ ಮೂಗು ಹೊಡಿತು ಗೈಸ್, ಕೊಬ್ಬರಿ ಎಣ್ಣೆ, ಅಯ್ಯೋ ಯಾಕೋ ಇಲ್ಲಿ ಮಿಸ್ ಹೊಡಿತೈತೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಆರ್ಡರ್ ಮಾಡ್ಕೊಂಡಿದ್ದೀವಿ. ಈಗ ಫುಡ್ ಕೂಡ ಬಂದಿದೆ.
ಸೊ ಫುಡ್ಡು ಆನ್ಲೈನಲ್ಲಿ ಮಾಡಿದ್ದಾಯಿತು, ಬಟ್ ಏನಪ್ಪ ಅಂತಂದರೆ ಎಲ್ಲೋದ್ರೂ ಹೋಟ್ಲಿಗೆ ರೂಮೇ ಸಿಗ್ತಾ ಇಲ್ಲ ಗೈಸ್.
ಅಯ್ಯಪ್ಪ,
ಸೊ ಫಸ್ಟು ಒಂದು ಹೋಟ್ಲಿಗೆ ಹೋದ್ವಿ, ಇಲ್ಲೊಂದು ಯಾವುದೋ ಒಂದಿತ್ತು. ಸೊ ಆ ಹೋಟ್ಲಿಗೆ ಹೋದಂತ ಅದು 5 star, actually 4 star, 5 star ಅಲ್ಲ, 4 ಸ್ಟಾರು.
4 ಸ್ಟಾರ್ ಇಲ್ಲಿ ಯಾವುದು 5 ಸ್ಟಾರ್ ಇಲ್ಲ.
ಸೊ ಏನಪ್ಪ ಅಂತಂದರೆ ಫುಲ್ ಬುಕಿಂಗ್ಸ್ ಆಗ್ಬಿಡೈತೆ. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಈ ಶಿವಮೊಗ್ಗದಲ್ಲಿ ಫುಲ್ ಯಾವ ಹೋಟ್ಲು ಎಲ್ಲೂ ಇಲ್ಲ, ವೀಕೆಂಡ್ ಬೇರೆ.
ವೀಕೆಂಡ್ ಬೇರೆ, ಫುಲ್ಲು
ಸೊ ಆಮೇಲೆ ನಾನು ಆನ್ಲೈನಲ್ಲಿ ಟ್ರೈ ಮಾಡಿದೆ, ಆನ್ಲೈನಲ್ಲಿ ಎಲ್ಲ ಹುಡುಕ್ತೆ ಕುತ್ಕೊಂಡು ಒಂದು 2-3 ಯಾವ್ದಾರ ಸಿಗುತ್ತಾ ಸಿಗುತ್ತಾ ಅಂತ, ಯಾವುದು ಸಿಗಲಿಲ್ಲ. ಕೊನೆಗೆ ಇದೊಂದು ಸಿಕ್ತು, ಚೆನ್ನಾಗಿದೆ ಆ್ಯಕ್ಚುಲಿ. ನಮ್ಗೆ ತೋರಿಸಿ ಆಲ್ರೆಡಿ ರೂಮ್ ಟೂರ್ ನೋಡಿರ್ತೀರಾ. ಸೊ ಮಲ್ನಾಡ್ ಏನು ಹೆಸರೇ ಮರ್ತೋಗ್ಬಿಟ್ಟೆ ನಾನು, ಮಲ್ನಾಡು ವೆಸ್ಟೇ ಏನೇ ಇರಬೇಕು, ಮಲ್ನಾಡ್ ಗೇಟ್ವೇ ಅಂತ.
ವರ್ತಿದೆ ನನ್ನ ಪ್ರಕಾರ. ಸೊ ಅಲ್ಲ, ಮಲ್ನಾಡ್ ಗೇಟ್ವೇ.
ಚೆನ್ನಾಗಿದೆ ಆ್ಯಕ್ಚುಲಿ, ಹೋಟೆಲ್ ತುಂಬ ಚೆನ್ನಾಗಿದೆ.
ಹೌದು,
ಸೊ ವರ್ತಿ, ಪರವಾಗಿಲ್ಲ. ಈ ಕೊಡೋ ಕಾಸಿಗೆ ಒಂದು ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಸ್ಟೇ ಆಗಿ ಹೋಗ್ಬೋದು. ನಮ್ಗೆ ಆ್ಯಕ್ಚುಲಿ ನಾವೇನು ಸ್ಟೇ ಅಂತಂದರೆ ಒಂದು ನೈಟ್ಗೆ ಅಷ್ಟೇ ಬೇಕಾಗಿದ್ದು.
ಎಸ್,
ಸೊ ನೀವು ಆಲ್ರೆಡಿ ನೋಡಿದ್ರೆ ಕುವೆಂಪು ಜಾಗ ನೋಡ್ಕೊಂಬೋದು, ತುಂಬ ಚೆನ್ನಾಗಿತ್ತು. ಬಟ್ ನೆಕ್ಸ್ಟ್ ನಾಳೆಗೆ ಏನಪ್ಪ ಪ್ಲ್ಯಾನು ಅಂತಂದರೆ
ನೋಡ್ಬೇಕು. ಇನ್ನ ಜೋಗ್ ನೋಡೋಣ ಅಂದ್ರೆ ಗಾಯ್ಸ್ ಇಲ್ಲಿಂದ 120 ಕಿಲೋಮೀಟರ್ ಇದೆ.
120 ಕಿಲೋಮೀಟರ್ಸ್ ಹೋಗ್ಬೇಕು ಆ್ಯಕ್ಚುಲಿ ಜೋಗ್ ಫಾಲ್ಸ್ ನೋಡಬೇಕು ಅಂತಂದರೆ. ನಂಗೆ ಆ್ಯಕ್ಚುಲಿ ಆಸೆ ಇತ್ತು ಜೋಗ್ ಫಾಲ್ಸ್ ನೋಡೋಣ ಅಂತ, ಬಟ್ ಎನಿವೇಸ್ 120 ಕಿಲೋಮೀಟ್ರು.
ಅಯ್ಯೋ, ಇಲ್ಲಿ ಅದೇ ಏನೋ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡು ಸಾಯದಲ್ಲಿ ಅಲ್ಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ, ಸಾಯೋ ತನಕ ಸಂಸಾರದಲ್ಲಿ ಗಡ್ಡ ಗುಂಡಿ ಹೋಗೋ.
ಹಂಗಲ್ಲ, ಮಾನವನಾಗಿ ಹುಟ್ಟಿದ್ಮೇಲೆ ಏನೇನ್ ಕಂಡೆ, ಸಾಯೋ ತನಕ ಸಂಸಾರದಲ್ಲಿ ಗಡ್ಡ ಗುಂಡಿ, ಏರಿಕೊಂಡು ಒಮ್ಮೆ ನೋಡು ಜೋಗಾದ ಗುಂಡಿ ಅಂತ ಏನೋ ಐತೆ. ಸೊ ಏರಿಕೊಂಡು ಒಮ್ಮೆ ನೋಡು, ಹೌದಾ, ಏನೋ ಕಡೆ.
ಅಲ್ಲಲ್ಲ, ಇರೋದ್ರಲ್ಲಿ ಒಮ್ಮೆ ನೋಡೋ ಜೋಗದ ಗುಂಡಿ ಅಂತ. ಆಕ್ಚುಲಿ ಈಗ ಸಾಂಗ್ ಅದು ಕರೆಕ್ಟಾಗಿ ಲಿರಿಕ್ಸ್ ಗೊತ್ತಾಗ್ತಾ ಇಲ್ಲ ಗೈಸ್. ಸೊ ಹಿಂದ್ಗಡೆ ಪ್ಲೇ ಬ್ಯಾಕ್ ಅಲ್ಲಿ ಹಾಕ್ಬಿಡ್ತೀವಿ, ಕೇಳಿಸ್ಕೊಂಬಿಡಿ ಅದು.
ಸೊ ಅದನ್ನ ನೋಡ್ಬೇಕು. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿರೋರು ಲೋಕಲ್ಸ್ ಏನಂತಂದ್ರು ಅಂತಂದ್ರೆ ಆನೆಗುಡ್ಡ ಅಲ್ವಾ ನಾವು ಜಾಗ, ಆನೆಗುಡ್ಡ ಜಾಗಕ್ಕೆ ಹೋಗಿ ಅಂತ ಹೇಳ್ತಾ ಇದಾರೆ.
ಆನೆಗುಡ್ಡ. ಎಸ್
ಸೊ ಆನೆಗುಡ್ಡಕ್ಕೆ ಇಲ್ಲಿಂದ ಅರೌಂಡ್ ಒಂದು 15-20 ಕಿಲೋಮೀಟರ್ಸ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಬಟ್ ನಾನು ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಿಲ್ಲ. ಸೊ ಮೇ ಬಿ ನಾವೇನಾದ್ರು ಇನ್ ಕೇಸ್ ಜೋಗ್ ಫಾಲ್ಸ್ ನೋಡೋಕ್ಕಾಗಿಲ್ಲ ಅಂತಂದ್ರೆ ಆನೆಗುಡ್ಡ ನೋಡ್ಕೊಂಡು ಅಲ್ಲಿಂದ ಬೆಂಗಳೂರು ಕಡೆಗೆ ಹೊರಡ್ಬೇಕು ಅಂತ ಪಯಣ ಇದೆ.
ಎಸ್
ಸೊ ನಮ್ಮ ಪಯಣ ನಿನ್ನೆ ಕುವೆಂಪು, ಅದು ತುಂಬಾ ಆಕ್ಚುಲಿ ಅದು ಲಾಂಗ್ ಆಯ್ತು. ನಾವು
ಹೌದು, shivamogga ಬಂತು ಅಂತಂದ್ರೆ ನಿಮ್ಗೆ ಇಲ್ಲಿಂದ ಕುಪ್ಪಳ್ಳಿಗೆನೆ 70 ಕಿಲೋಮೀಟರ್ ಇದೆ.
ಕುಪ್ಪಳ್ಳಿ ಅನ್ಕೊಳ್ಳಿ. ಆಕ್ಚುಲಿ ಕುಪ್ಪಳ್ಳಿ ಬಂದ್ಬಿಟ್ಟು ಲಾಸ್ಟ್ ಸ್ಟ್ಯಾಂಡ್. ಸೊ ಕುವೆಂಪು ಅವ್ರ ಊರು ಏನಿದೆ, ಅವ್ರ ಮನೆ ಏನಿದೆ, ಅಲ್ಲಿಗೆ ಲಾಸ್ಟ್ ಸ್ಟ್ಯಾಂಡ್ ಇದೆ.
ಹೌದು
ಆಕ್ಚುಲಿ ಬಸ್ ಎಲ್ಲ ಬರುತ್ತೆ, ಬಟ್ ಅದೊಂಥರ ಘಾಟ್ ಸೆಕ್ಷನ್ ಒಂದ್ ಸ್ವಲ್ಪ ದೂರ ಬರುತ್ತೆ.
ಹೌದು,
ಬಟ್ ಕಾಡ್ ರೋಡ್ ಅಂತ ಹೇಳ್ಬೋದು, ಫಾರೆಸ್ಟ್ ಏರಿಯಾ ಕವರೇಜ್ ಆಗುತ್ತೆ.
ಒಂದು ಫಾರೆಸ್ಟ್ ಏರಿಯಾನ ಕವರ್ ಆಗಿದೆ.
ಸೊ ಸೂಪರ್ ಜಾಗ ಅಂತ ಹೇಳ್ಬೋದು. ಮತ್ತೆ ಟ್ರಾವೆಲಿಂಗ್ ಆಗಿರ್ಬೋದು, ಮಳೆ ಸೀಸನ್ ಅಲ್ಲಿ ಹೋಗ್ಬಾರ್ದು.
ಬಟ್ ಫೋಟೋ ಶೂಟಿಗಂತೂ ಏಳ್ ಮಾಡಿಸಿ ಜಾಗ ಸಕ್ಕತ್ತಾಗಿದೆ ಮಾತ್ರ.
One time 1-2 hours 3 hours. ನಾವು ಆಕ್ಚುಲಿ ಹೋದಾಗ ಏನ್ ಗೊತ್ತಾ, ನಾವು ಮೇಲ್ಗಡೆ ಸಮಾಧಿ ಹತ್ರ ಹೋದ್ವಿ ಗೊತ್ತಾ, ಅಲ್ಲಿ ಆಕ್ಚುಲಿ ಒಳ್ಳೆ ಎನ್ವೈರನ್ಮೆಂಟ್ ಇತ್ತು. ಮಳೆ ಬಂದಿರಲಿಲ್ಲ, ಮಳೆ ಬಂದು ನಿಂತೋಗಿತ್ತು ಆಕ್ಚುಲಿ. ಸೊ ಸಖತ್ತಾಗಿ ಬಂತು ಅಂತ ಹೇಳ್ಬೋದು.
ಹೌದು,
ಫೋಟೋಸ್ ಆಗ್ಬೋದು, ವಿಡಿಯೋಸ್ ಆಗ್ಬೋದು. ಬಟ್ ಬೇರೆ ಟೈಮಲ್ಲಿ ನಮ್ಗೆ ಗೊತ್ತಿಲ್ಲ. ನೀವೇನು ಇನ್ ಕೇಸ್ ಏನೋ ಮಳೆ ಟೈಮಲ್ಲಿ ಹೋಯ್ತು ಅಂದ್ರೆ ನೀವು ಆಚೆ ಮೇಲ್ಗಡೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಸುಮ್ಮನೆ ನೋಡ್ಕೊಂಡು ಬರ್ಬೇಕಾಗುತ್ತೆ ಅಷ್ಟೇ. ಬಟ್ ಜಾಗ ತುಂಬಾ ಚೆನ್ನಾಗಿರುತ್ತೆ, ರೆಕಮೆಂಡೆಡ್ ಪ್ಲೇಸು.
ಎಸ್
ಸೊ ನಾಳೆ ನೋಡಬೇಕು ಆನೆಗುಡ್ಡ ಇಲ್ಲ ಅಂತಂದ್ರೆ ಜೋಗ್ ಫಾಲ್ಸು, ಎರಡು ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ನಮ್ಮ ಹತ್ರ ಟೈಮ್ ಇಲ್ಲ ಅಷ್ಟೊಂದು, ಬೆಂಗಳೂರು ಕಡೆಗೆ ಹೋಗ್ಬೇಕು.
ಹೌದು.
ಬಟ್ ನೋಡೋಣ ಗೈಸ್. ಸೊ ಆಕ್ಚುಲಿ ಇವಾಗ ನೋಡಿ ಆಲ್ರೆಡಿ
ನನ್ನ ಪ್ಲಾನ್ ಇದ್ದಿದ್ದೆ ಏನೋ, ಇಲ್ಲಿ ಆಗಿದ್ದೆ ಏನೋ ಗೈಸ್. ನಾನು ವರ್ಕ್ ಮೇಲೆ ಬಂದಿದ್ದು, ಇಲ್ಲಿ ಇವನು ಜೊತೆಗೆ ಸೇರ್ಕೊಂಡು vlog ಮಾಡೋಣ ಅಂತ ಹೇಳ್ಬಿಟ್ಟು ಏನೇನೋ ಆಗಿದೆ ಇಲ್ಲಿ
ನಿಮ್ಗೋಸ್ಕರ ಸೊ ಗೈಸ್ ನಿಮ್ಗೋಸ್ಕರ ಎಲ್ಲ ಮಾಡ್ತಾ ಇದೀವಿ.
ನೋಡಿ.
ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನೇನು ಅದು ಬಿಟ್ಟರೆ ಬೇರೆ ಏನು ಕೇಳಲ್ಲ ನಾವು.
ಎಸ್,
ಸೊ ಈಗ ಆಲ್ರೆಡಿ ನೋಡ್ಬೋದು ಒಂದು ಸ್ವಲ್ಪ ಯಾವುದೋ ಇದು ದೊನ್ನೆ ಬಿರಿಯಾನಿ ಮನೆಯಿಂದ ತರ್ಸ್ಕೊಂಡಿದ್ದೀವಿ.
ಊಟನ ಮುಂದೆ ಇಟ್ಕೊಂಡು ಕಾಯಿಸ್ಬಾರ್ದು ಅಂತ ಹೇಳ್ತಾರೆ ದೊಡ್ಡವರು.
ಇಲ್ಲೂ ಆ್ಯಕ್ಚುಲಿ ಬೆಂಗಳೂರಲ್ಲಿ ಇತ್ತು ದೊನ್ನೆ ಬಿರಿಯಾನಿ ಮನೆ, ಬಟ್ ಇಲ್ಲಿ ಶಿವಮೊಗ್ಗದಲ್ಲೂ ಇದೆ. ಸೊ ಅಲ್ಲಿಂದ ತರ್ಸ್ಕೊಂಡಿದ್ದೀವಿ shivamogga ಬಿರಿಯಾನಿ, ಆಮೇಲೆ ಸ್ವಲ್ಪ ತಂದೂರಿ ಎಲ್ಲ ತರ್ಸ್ಕೊಂಡಿದ್ವಿ.
ಎಸ್,
ಇಲ್ಲೆಲ್ಲ ಇದೆ, ರೆಡಿ ಇದೆ. ಈಗೇನಿದ್ರು
ನೋಡೋಣ, ಇನ್ ಕೇಸ್ ಇದು ಸಾಲಿಲ್ಲ ಅಂತಂದ್ರೆ ಇಲ್ಲೂ ಇದೆಯಲ್ಲ, ಸೊ ಆರ್ಡರ್ ಮಾಡ್ಕೊಳ್ಳೋದು.
ಇಲ್ಲೂ ಇದೆ, ಬಟ್ ನಾವು ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಂತ ಫಸ್ಟ್ ತರ್ಸ್ಕೊಂಡಿದ್ದೀವಿ.
ಹೌದು, ಸ್ವಲ್ಪನೇ ಆರ್ಡರ್ ಮಾಡ್ಕೊಂಡಿದ್ದೀವಿ.
ಇದೇನ ಖಾಲಿ ಆದ್ಮೇಲೆ ಹೊಟ್ಟೆ ಹಸಿದ್ರೆ ಕೆಳಗಡೆಯಿಂದ ತರ್ಸ್ಕೊಂತೀವಿ. ಸೊ ಗೈಸ್, ಇದು ನಮ್ಮ ರೂಮ್ ಟೂರ್ ಆಗಿತ್ತು. ಹೋಪ್ that ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀವಿ.
ಎಸ್,
ನೆಕ್ಸ್ಟ್ ಟೈಮ್ ನಾವು ಶಿವಮೊಗ್ಗಕ್ಕೆ ಬಂದ್ರೆ ಒಂದ್ ಸ್ವಲ್ಪ ರೆಕಮೆಂಡೆಡ್ ಇಲ್ಲಿ ಬಂದು ಸ್ಟೇ ಆಗ್ಬೋದು, ಚೆನ್ನಾಗಿದೆ ಜಾಗ.
ದಯವಿಟ್ಟು. ಹಾಂ, ಎಸ್, ಹೊಸ ಹೋಟ್ಲಂತೆ ಪಾಪ, ಚೆನ್ನಾಗಿ ರನ್ ಆಗಲಿ.
ಸೊ ಬಂದ್ಬಿಟ್ಟು
ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ಚೆನ್ನಾಗಿರೋದಕ್ಕೆ ನಾವು ರೆಕಮೆಂಡ್ ಮಾಡ್ತಾ ಇರೋದು. ಸೊ ನೀವು ಏನಾದರೂ ಬಂದರೆ ಬನ್ನಿ, ಇಲ್ಲಿ ಸ್ಟೇ ಆಗಿ, ಸಖತ್ತಾಗಿದೆ.
ಬನ್ನಿ. ಪ್ಯಾಂಟ್ ಇದೆ ನಂದು ಆಚೆ ಇಕ್ಕಲ್ಲ.
ಹ್ಞೂ, 15 ಒಂದು ಆಚೆ ಕಡೆಗೆ.
ಏನು ಮಾಡಬೇಕು? ಇದೆಲ್ಲ ಓಕೆ ಅಲ್ಲ? All set, ready to move. Guys, good morning. Checkout time ಆಗಿದೆ ಆಲ್ರೆಡಿ.